ಕ್ರಿಯೆ ವರ್ಬ್ ಇಂಗ್ಲಿಷ್ ಕಲಿಯುವ ಕೀಲಿಕೈ. ಕ್ರಿಯೆ ಎಂಬವು ವ್ಯಕ್ತಿ, ವಸ್ತು ಅಥವಾ ಪ್ರಾಣಿ ಏನು ಮಾಡುತ್ತಿದೆ ಅಥವಾ ಯಾವ ಸ್ಥಿತಿಯಲ್ಲಿ ಇದೆ ಎಂಬುದನ್ನು ತೋರಿಸುವ ಪದಗಳು. 1. ಕ್ರಿಯೆ ಎಂದರೇನು? ವರ್ಬ್ ಪರಿಚಯ. ಕೆಲಸವನ್ನು ತೋರಿಸುವ ಪದಗಳು ಓದು, ಬರೆಯು, ಓಡು, ನಗು. ಸ್ಥಿತಿಯನ್ನು ತೋರಿಸುವ ಪದಗಳು ಇದೆ, ಇದ್ದು, ಇತ್ತು, ಹೀಗಿದೆ. ಉದಾಹರಣೆಗಳು: ರಾಮ್ ಓದುತ್ತಾನೆ. Ram studies. ಅವಳು ಖುಷಿಯಾಗಿದ್ದಾಳೆ. She is happy. ಮಕ್ಕಳು ನಗುತ್ತಿದ್ದಾರೆ. Children are laughing. 2. ಕ್ರಿಯೆಗಳ ಮುಖ್ಯ ಪ್ರಕಾರಗಳು. 1. ಕೆಲಸವನ್ನು ತೋರಿಸುವ ಕ್ರಿಯೆಗಳು, ಆಕ್ಷನ್ ವರ್ಬ್ಸ್. ದೇಹದ ಕ್ರಿಯೆಗಳು ನಡೆಯು, ಉಚ್ಚಲು, ಬರೆಯು. ಮನಸ್ಸಿನ ಕ್ರಿಯೆಗಳು ಯೋಚನೆ ಮಾಡು, ಅರ್ಥ ಮಾಡಿಕೊ, ನೆನಪಿಡು. ಉದಾಹರಣೆಗಳು: ಅವನು ಓಡುತ್ತಾನೆ. He runs. ನಾನು ಈ ಪ್ರಶ್ನೆಯನ್ನು ಅರ್ಥಮಾಡಿಕೊಳ್ಳುತ್ತೇನೆ. I understand this question. 2. ಸಹಾಯಕ ಕ್ರಿಯೆಗಳು, ಹೆಲ್ಪಿಂಗ್ ವರ್ಬ್ಸ್. ಇವು ಮುಖ್ಯ ಕ್ರಿಯೆಗಳ ಜೊತೆ ಬರುತ್ತವೆ: ಇದೆ, ಇದ್ದು, ಇತ್ತು, ಸಾಧ್ಯ, ಬೇಕು. ಉದಾಹರಣೆಗಳು: ಅವನು ಆಟವಾಡುತ್ತಾನೆ. He is playing. ನಾನು ಹೋಗಬೇಕು. I should go. 3. ಸಂಪರ್ಕಿಸುವ ಕ್ರಿಯೆಗಳು, ಲಿಂಕಿಂಗ್ ವರ್ಬ್ಸ್. ಇವು ವ್ಯಕ್ತಿ ಅಥವಾ ವಸ್ತುವಿನ ಬಗ್ಗೆ ಮಾಹಿತಿ ಸೇರಿಸುತ್ತವೆ: ಇದೆ, ಹೀಗಿದೆ, ಆಗುತ್ತದೆ. ಉದಾಹರಣೆಗಳು: ಈ ಹೂವು ಸುಂದರವಾಗಿದೆ. This flower is beautiful. ಅವನು ಡಾಕ್ಟರ್ ಆಗಿದ್ದಾನೆ. He became a doctor. 3. ಕ್ರಿಯೆಗಳ ರೂಪಗಳು, ವರ್ಬ್ ಫಾರ್ಮ್ಸ್. ಇಂಗ್ಲಿಷ್ನಲ್ಲಿ ಪ್ರತಿಯೊಂದು ಕ್ರಿಯೆಗೆ ಮೂರು ರೂಪಗಳು ಇರುತ್ತವೆ. 1. ಮೊದಲನೇ ರೂಪ V1, ಮೂಲ ರೂಪ, ಉದಾ ಈಟ್, ಗೋ, ರೈಟ್. 2. ಎರಡನೇ ರೂಪ V2, ಭೂತಕಾಲ, ಉದಾ ಏಟ್, ವೆಂಟ್, ರೋಟ್. 3. ಮೂರನೇ ರೂಪ V3, ಪೂರ್ಣಕಾಲ, ಉದಾ ಈಟನ್, ಗೋನ್, ರಿಟನ್. ಉದಾಹರಣೆಗಳು: ನಾನು ಪ್ರತಿದಿನ ತಿನ್ನುತ್ತೇನೆ. I eat daily. ನಾನು ನಿನ್ನೆ ತಿಂದೆ. I ate yesterday. ನಾನು ಸೀಬೆ ತಿಂದಿದ್ದೇನೆ. I have eaten the apple. 4. ಕಾಲಗಳು, ಟೆನ್ಸಸ್, ಸಮಯಕ್ಕೆ ಅನುಗುಣವಾಗಿ ಕ್ರಿಯೆ. 1. ವರ್ತಮಾನ ಕಾಲ, ಪ್ರೆಸೆಂಟ್. ನಾನು ಆಟವಾಡುತ್ತೇನೆ. I play. 2. ಭೂತಕಾಲ, ಪಾಸ್ಟ್. ನಾನು ಆಟವಾಡಿದೆ. I played. 3. ಭವಿಷ್ಯತ್ಕಾಲ, ಫ್ಯೂಚರ್. ನಾನು ಆಟವಾಡುತ್ತೇನೆ. I will play. 5. ಅಭ್ಯಾಸಕ್ಕೆ ಮನರಂಜನೆಯ ಚಟುವಟಿಕೆಗಳು. 1. ಕ್ರಿಯೆ ಹಂಟಿಂಗ್. ನಿಮ್ಮ ಸುತ್ತಮುತ್ತ ಐದು ಕ್ರಿಯೆಗಳ ಹೆಸರು ಹೇಳಿ, ಉದಾ ಕುಳಿತುಕೊಳ್ಳು, ಓದು, ನಗು.
2. ಕಾಲ ಬದಲಾಯಿಸಿ. ನಾನು ಹಾಡು ಹಾಡುತ್ತೇನೆ ಎಂಬ ವಾಕ್ಯವನ್ನು ಭೂತಕಾಲ ಮತ್ತು ಭವಿಷ್ಯಕಾಲದಲ್ಲಿ ಬದಲಾಯಿಸಿ. 3. ವಾಕ್ಯ ರಚನೆ. ಒಂದು ಕ್ರಿಯೆಯ ಮೂರು ರೂಪಗಳನ್ನು ಬಳಸಿಕೊಂಡು ಮೂರು ವಾಕ್ಯ ರಚಿಸಿ. ಉತ್ತರಗಳು: ಭೂತಕಾಲ, ನಾನು ಹಾಡು ಹಾಡಿದೆ. I sang a song. ಭವಿಷ್ಯಕಾಲ, ನಾನು ಹಾಡು ಹಾಡುತ್ತೇನೆ. I will sing a song. 6. ಕ್ರಿಯೆ ಏಕೆ ಮುಖ್ಯ? 1. ಪ್ರತಿ ವಾಕ್ಯದ ಜೀವಾಳ, ಕ್ರಿಯೆಯಿಲ್ಲದೆ ವಾಕ್ಯ ಅಧೂರಾಗಿರುತ್ತದೆ. 2. ಸಮಯ ತಿಳಿಯಲು ಸಹಾಯ, ಕ್ರಿಯೆಯಿಂದ ಕೆಲಸ ಯಾವಾಗ ನಡೆದಿದೆ ಎಂಬುದು ಗೊತ್ತಾಗುತ್ತದೆ. 3. ಇಂಗ್ಲಿಷ್ ಮಾತನಾಡಲು ಸಹಾಯಕ, ಸರಿಯಾದ ವ್ಯಾಕರಣಕ್ಕಾಗಿ ಕ್ರಿಯೆ ತಿಳಿದುಕೊಳ್ಳುವುದು ಅಗತ್ಯ. ಕ್ರಿಯೆ ಕಲಿಯಿರಿ, ಇಂಗ್ಲಿಷ್ ಸುಲಭವಾಗಿಸಿಕೊಳ್ಳಿ.